ನಿತೀಶ್ ಕುಮಾರ್ ಈಗಾಗಲೇ ಒಂಬತ್ತು ಬಾರಿ ಬಿಹಾರದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇದರಲ್ಲಿ ಎರಡು ಸಾವಿರದಲ್ಲಿ ಏಳು ದಿನಗಳ ಸಂಕ್ಷಿಪ್ತ ಅವಧಿಯೂ ಸೇರಿದೆ. ಆದ್ರೆ ಬಹುಮತದ ಕೊರತೆಯಿಂದಾಗಿ ಆ ಅವಧಿ ಕೊನೆಗೊಂಡಿತ್ತು. ಇದೀಗ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಎನ್ಡಿಎ ನಿರ್ಣಾಯಕ ಗೆಲುವು ಸಾಧಿಸುವುದರೊಂದಿಗೆ ಜನತಾದಳದ ನಾಯಕ ಮತ್ತು ರಾಜ್ಯದ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಕಾರ್ಯನಿರ್ವಹಿಸಿದ್ದಾರೆ. ಇಡೀ ದೇಶ ಬಹಳ ಕುತೂಹಲದಿಂದ ಬಿಹಾರದ ಎಲೆಕ್ಷನ್ ಗಮನಿಸಿದ್ರು. ಆದ್ರೆ ಸಿಎಂ ಸ್ಥಾನದ ಬಗ್ಗೆ ಅವರಲ್ಲಿ ಒಂದು ಕ್ಲಾರಿಟಿ ಇತ್ತು. ಹಾಗಾಗಿಯೇ ಬಿಹಾರಿ ಜನರಿಗೆ ಸಿಎಂ ಸ್ಥಾನದ ಬಗ್ಗೆ ಹೆಚ್ಚು ಕುತೂಹಲ ಇರಲಿಲ್ಲ ಎನ್ನಬಹುದು. ನಿತೀಶ್ ಕುಮಾರ್ ಅವರ ಈ ಗಮನಾರ್ಹ ರಾಜಕೀಯ ಪ್ರಯಾಣವು ಒಂದು ಪ್ರಶ್ನೆಯನ್ನ ಹುಟ್ಟುಹಾಕುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿಗಳು ಯಾರು ಎಂಬುದು. ಬನ್ನಿ ಈ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಾನು ಶಾಹಿನಾ ಸುನೈಫ್. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal T V YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಭಾರತದ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಹತ್ತು ಮುಖ್ಯಮಂತ್ರಿಗಳ ಪಟ್ಟಿ ಎಲ್ಲಿದೆ? ಮೊದಲಿಗೆ ಮಾತನಾಡೋದಾದ್ರೆ ಪವನ್ ಕುಮಾರ್ ಚಾಮ್ಲಿಂಗ್ ಸಿಕ್ಕಿಂ ಇಪ್ಪತ್ನಾಲ್ಕು ವರ್ಷ, ಅಂದ್ರೆ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೇ ಇಪ್ಪತ್ತಾರು ಎರಡು ಸಾವಿರದ ಹತ್ತೊಂಬತ್ತು ಕಾಲ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪವನ್ ಕುಮಾರ್ ಚಾಮ್ಲಿಂಗ್ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸ್ಥಿರವಾಗಿ ಸುಭದ್ರವಾಗಿ ಸಿಕ್ಕಿಂ ಅನ್ನು ಮುನ್ನಡೆಸಿದ್ದಾರೆ. ಅವರ ನಾಯಕತ್ವದಲ್ಲಿ ಅವರ ಪಕ್ಷವಾದಂತಹ ಸಿಕ್ಕಿಂ ಡೆಮಾಕ್ರೆಟಿಕ್ ಫ್ರಂಟ್ ಸತತ ಐದು ಬಾರಿ ಗೆದ್ದು ಭಾರತದ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಎರಡನೇದು ನವೀನ್ ಪಟ್ನಾಯಕ್, ಒಡಿಶಾದಿಂದ ಇಪ್ಪತ್ನಾಲ್ಕು ವರ್ಷಗಳು, ಅಂದ್ರೆ ಮಾರ್ಚ್ ಐದು ಎರಡು ಸಾವಿರದಿಂದ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಈ ನವೀನ್ ಪಟ್ನಾಯಕ್ ಅವರು ಎರಡು ಸಾವಿರದಲ್ಲಿ ಮೊದಲ ಬಾರಿಗೆ ಅಧಿಕಾರ ವಹಿಸಿಕೊಂಡರು ಮತ್ತು ಎರಡು ದಶಕಗಳಿಗೂ ಹೆಚ್ಚು ಕಾಲ ಒಡಿಶಾದ ಚುಕ್ಕಾಣಿ ಹಿಡಿದ್ರು. ಭಾರತದ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ದಾಖಲೆಯನ್ನ ಮುರಿಯುವ ಸ್ವಲ್ಪ ಸಮಯದಲ್ಲೇ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಜ್ಯ ಚುನಾವಣೆಯ ನಂತರ ಪಟ್ನಾಯಕ್ ಅವರ ಅಧಿಕಾರಾವಧಿ ಕೊನೆಗೊಂಡಿತು. ಬಿಜೆಪಿ ನಿರ್ಣಾಯಕ ಬಹುಮತದೊಂದಿಗೆ ನೂರ ನಲವತ್ತೇಳು ವಿಧಾನಸಭಾ ಸ್ಥಾನಗಳಲ್ಲಿ ಎಪ್ಪತ್ತೆಂಟು ಸ್ಥಾನಗಳನ್ನ ಗಳಿಸಿ ಅಧಿಕಾರಕ್ಕೇರಿತು. ಹೀಗಾಗಿ ನವೀನ್ ಪಟ್ನಾಯಕ್ ಅವರ ಕನಸು ಕಮರಿ ಹೋಯಿತು ಎನ್ನಬಹುದು. ಇನ್ನು ಮೂರನೇದು ನೋಡೋದಾದ್ರೆ ಜ್ಯೋತಿ ಬಸು, ಪಶ್ಚಿಮ ಬಂಗಾಳದಿಂದ ಇಪ್ಪತ್ಮೂರು ವರ್ಷಗಳ ಕಾಲ, ಅಂದ್ರೆ ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ನವೆಂಬರ್ ಐದು ಎರಡು ಸಾವಿರದವರೆಗೆ.
ಜ್ಯೋತಿ ಬಸು ಭಾರತದ ಅತ್ಯಂತ ಗೌರವಾನ್ವಿತ ರಾಜಕಾರಣಿಗಳಲ್ಲಿ ಒಬ್ಬರಾಗಿ ಕಾಣ್ತಾರೆ. ಎರಡು ದಶಕಗಳಿಗೂ ಹೆಚ್ಚು ಕಾಲ ಪಶ್ಚಿಮ ಬಂಗಾಳವನ್ನ ಮುನ್ನಡೆಸಿದ ಕೀರ್ತಿ ಇವರದ್ದು ಮತ್ತು ಅವರ ರಾಜಕೀಯ ಕುಶಾಗ್ರಮತಿಗಾಗಿ ವ್ಯಾಪಕವಾಗಿ ಗುರುತಿಸಲ್ಪಟ್ಟಿದ್ರು. ಬಹಳಷ್ಟು ಬೇಗ ರಾಜಕೀಯ ನಿಲುವುಗಳನ್ನ ತೆಗೆದುಕೊಳ್ಳುವುದರಲ್ಲಿ ತಮ್ಮ ಬುದ್ಧಿಶಕ್ತಿ, ಜಾಣತನ, ರಾಜಕೀಯವಾಗಿ ತೀರ್ಪುಗಳನ್ನ ತೆಗೆದುಕೊಳ್ಳುವುದಕ್ಕೆ ಇವರು ಹೆಸರುವಾಸಿ. ಭಾರತದ ಪ್ರಧಾನಿಯಾಗುವ ಅವಕಾಶವನ್ನ ಬಸು ಅವರಿಗೆ ನೀಡಲಾಗಿದ್ದರೂ ಅವರು ಅದನ್ನ ನಿರಾಕರಿಸಿದ್ರು. ಇನ್ನು ನಾಲ್ಕನೇದು ಗೆಗಾಂಗ್ ಅಪಾಂಗ್, ಅರುಣಾಚಲ ಪ್ರದೇಶದಿಂದ ಇಪ್ಪತ್ತೆರಡು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ರು. ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತರಿಂದ ಜನವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಆಗಸ್ಟ್ ಮೂರು ಎರಡು ಸಾವಿರದ ಮೂರರಿಂದ ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಏಳರ ತನಕ. ಅರುಣಾಚಲ ಪ್ರದೇಶ ರಾಜಕೀಯದಲ್ಲಿ ಪ್ರಬಲ ವ್ಯಕ್ತಿಯಾಗಿದ್ದ ಗೆಗಾಂಗ್ ಅಪಾಂಗ್ ಎರಡು ಪ್ರತ್ಯೇಕ ಅವಧಿಗಳಲ್ಲಿ ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಅವರ ಮೊದಲ ಅಧಿಕಾರಾವಧಿಯು ಅವರ ದೀರ್ಘಕಾಲೀನ ಪ್ರಭಾವಕ್ಕೆ ವೇದಿಕೆಯನ್ನ ಕಲ್ಪಿಸಿತ್ತು. ನಂತರ ಅವರು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಏಳರವರೆಗೆ ಎರಡನೇ ಅವಧಿಗೆ ಅದನ್ನ ವಿಸ್ತರಿಸಿದ್ರು. ಇನ್ನು ಐದನೇದು ಲಾಲ್ ತನ್ಹಾವ್ಲಾ, ಮಿಜೋರಾಂ. ಇಪ್ಪತ್ತೆರಡು ವರ್ಷಗಳು ಇವರು ಕಾರ್ಯನಿರ್ವಹಿಸಿದ್ರು. ಮೇ ಐದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಆಗಸ್ಟ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತಾರು, ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಡಿಸೆಂಬರ್ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಎಂಟು, ಡಿಸೆಂಬರ್ ಹದಿನೈದು ಎರಡು ಸಾವಿರದ ಹದಿನೆಂಟು. ಲಾಲ್ ತನ್ಹಾವ್ಲಾ ಅವರು ಮಿಜೋರಾಂನ ಹಿರಿಯ ಭಾರತೀಯ ರಾಜಕಾರಣಿಯಾಗಿದ್ರು. ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಹಲವು ಅವಧಿಗೆ ಸೇವೆ ಸಲ್ಲಿಸಿದ್ದಾರೆ. ಅವರ ನಾಯಕತ್ವವು ಮೂರು ಪ್ರತ್ಯೇಕ ಅವಧಿಗಳನ್ನ ಒಳಗೊಂಡಿತ್ತು. ಅವರು ಅಧಿಕಾರದಲ್ಲಿದ್ದ ಅವಧಿಯಲ್ಲಿ ತನ್ಹಾವ್ಲಾ ಅವರು ಮಿಜೋರಾಂನ ರಸ್ತೆ ಜಾಲಗಳು, ಆರೋಗ್ಯ ಸೌಲಭ್ಯಗಳು ಮತ್ತು ಶಿಕ್ಷಣ ಸಂಸ್ಥೆಗಳನ್ನ ಸುಧಾರಿಸುವತ್ತ ಗಮನ ಹರಿಸಿದ್ರು. ಇನ್ನು ಆರನೇದು ವೀರಭದ್ರ ಸಿಂಗ್, ಹಿಮಾಚಲ ಪ್ರದೇಶದಿಂದ ಇಪ್ಪತ್ತೊಂದು ವರ್ಷಗಳ ಕಾಲ, ಅಂದ್ರೆ ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಎಂಬತ್ಮೂರು, ಮಾರ್ಚ್ ಐದು ಸಾವಿರದ ಒಂಬೈನೂರ ತೊಂಬತ್ತು, ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ತೊಂಬತ್ಮೂರು, ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಮಾರ್ಚ್ ಆರು ಎರಡು ಸಾವಿರದ ಮೂರು, ಡಿಸೆಂಬರ್ ಮೂವತ್ತು ಅಂದ್ರೆ ಎರಡು ಸಾವಿರದ ಏಳರವರೆಗೆ, ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹನ್ನೆರಡರಿಂದ ಎರಡು ಡಿಸೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಹನ್ನೆರಡರವರೆಗೆ ಕಾರ್ಯನಿರ್ವಹಿಸಿದ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹಿರಿಯ ನಾಯಕ ವೀರಭದ್ರ ಸಿಂಗ್ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಯಾಗಿ ಹಲವು ಅವಧಿಗೆ ಸೇವೆ ಸಲ್ಲಿಸಿದ್ರು. ಎರಡು ದಶಕಗಳಲ್ಲಿ ರಾಜ್ಯದ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಹೆಗ್ಗಳಿಕೆಗೆ ಇವರು ಪಾತ್ರರಾದವರು. ಇನ್ನು ಏಳನೇದು ನೋಡೋದಾದ್ರೆ ಮಾಣಿಕ್ ಸರ್ಕಾರ್ ತ್ರಿಪುರದಿಂದ ಹತ್ತೊಂಬತ್ತು ವರ್ಷಗಳ ಕಾಲ, ಅಂದ್ರೆ ಮಾರ್ಚ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮಾರ್ಚ್ ಒಂಬತ್ತು ಎರಡು ಸಾವಿರದ ಹದಿನೆಂಟರವರೆಗೆ. ಈ ಮಾಣಿಕ್ ಸರ್ಕಾರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸತತ ನಾಲ್ಕು ಬಾರಿ ತ್ರಿಪುರದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ಇನ್ನು ಎಂಟನೇದು ನೋಡೋದಾದ್ರೆ ನಿತೀಶ್ ಕುಮಾರ್ ಬಿಹಾರದಿಂದ ಹತ್ತೊಂಬತ್ತು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ರು. ಮಾರ್ಚ್ ಮೂರರಿಂದ ಹನ್ನೊಂದು ಎರಡು ಸಾವಿರದವರೆಗೆ, ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಐದು, ಮೇ ಇಪ್ಪತ್ತು ಎರಡು ಸಾವಿರದ ಹದಿನಾಲ್ಕು, ಫೆಬ್ರವರಿ ಎರಡು ಎರಡು ಸಾವಿರದ ಹದಿನೈದು ಪ್ರಸ್ತುತ ಇಲ್ಲಿಯವರೆಗೆ. ನಿತೀಶ್ ಕುಮಾರ್ ಅವರು ಬಿಹಾರದ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರಾಗಿದ್ದು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಬಹು ಅವಧಿಗೆ ಅಧಿಕಾರ ವಹಿಸಿಕೊಂಡಿದ್ರು. ಇನ್ನು ಒಂಬತ್ತನೇದು ನೋಡೋದಾದ್ರೆ ಎಂ ಕರುಣಾನಿಧಿ ತಮಿಳುನಾಡಿನಿಂದ ಹದಿನೆಂಟು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ರು. ಫೆಬ್ರವರಿ ಹತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಜನವರಿ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತಾರರವರೆಗೆ, ಜನವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಜನವರಿ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ, ಮೇ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಮೇ ಹದಿನಾಲ್ಕು ಎರಡು ಸಾವಿರದ ಒಂದರವರೆಗೆ, ಮೇ ಹದಿಮೂರು ಎರಡು ಸಾವಿರದ ಆರರಿಂದ ಮೇ ಹದಿನಾರು ಎರಡು ಸಾವಿರದ ಹನ್ನೊಂದರವರೆಗೆ. ಮುತ್ತುವೇಲ್ ಕರುಣಾನಿಧಿ ಎಂಬ ಹೆಸರಿನಿಂದ ಜನಿಸಿದ ಎಂ ಕರುಣಾನಿಧಿ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಹಲವು ಅವಧಿಗೆ ಸೇವೆ ಸಲ್ಲಿಸಿ ರಾಜ್ಯದ ರಾಜಕೀಯದಲ್ಲಿ ಶಾಶ್ವತ ಪರಂಪರೆಯನ್ನ ಬಿಟ್ಟಿದ್ದಾರೆ. ಇನ್ನು ಹತ್ತನೇದು ನೋಡೋದಾದ್ರೆ ಪ್ರಕಾಶ್ ಸಿಂಗ್ ಬಾದಲ್ ಪಂಜಾಬ್ನಲ್ಲಿ ಹದಿನೆಂಟು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ರು. ಮಾರ್ಚ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಜೂನ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ, ಜೂನ್ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತರವರೆಗೆ, ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಎರಡರವರೆಗೆ, ಮಾರ್ಚ್ ಒಂದು ಎರಡು ಸಾವಿರದ ಏಳರಿಂದ ಮಾರ್ಚ್ ಹದಿನಾರು ಎರಡು ಸಾವಿರದ ಹದಿನೇಳರವರೆಗೆ. ಪ್ರಕಾಶ್ ಸಿಂಗ್ ಬಾದಲ್ ಪಂಜಾಬ್ನ ಮುಖ್ಯಮಂತ್ರಿಯಾಗಿ ಹಲವು ಅವಧಿಗೆ ಸೇವೆ ಸಲ್ಲಿಸಿದ್ರು ಮತ್ತು ದೇಶದ ಅತ್ಯಂತ ಕಿರಿಯ ಮುಖ್ಯಮಂತ್ರಿಯಾಗಿ ಆಗಿದ್ರು. ಇದಿಷ್ಟು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದವರ ಪಟ್ಟಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.